ಒಂದು ಪುಟ್ಟ ಹಳ್ಳಿಯಲ್ಲಿ ಜಾನು ಎಂಬ ಕುತೂಹಲಕಾರಿ ಹುಡುಗಿ ವಾಸಿಸುತ್ತಿದ್ದಳು. ಒಂದು ಬೆಳಿಗ್ಗೆ ಅವಳ ಅಜ್ಜ ಅವಳಿಗೆ ಹೊಳೆಯುವ ಮ್ಯಾಜಿಕ್ ಬೀಜವನ್ನು ಕೊಟ್ಟರು. ಅವರು ಅವಳಿಗೆ, "ಇದನ್ನು ಬಿತ್ತನೆ ಮಾಡಿ, ಪ್ರತಿದಿನ ನೀರು ಹಾಕು ಮತ್ತು ತಾಳ್ಮೆಯಿಂದಿರಬೇಕು" ಎಂದು ಹೇಳಿದರು. ಜಾನು ಉತ್ಸುಕಳಾಗಿದ್ದಳು. ಅವಳು ಬೀಜವನ್ನು ನೆಟ್ಟು ಪ್ರತಿದಿನ ಬೆಳಿಗ್ಗೆ ನೀರು ಹಾಕುತ್ತಿದ್ದಳು. ಆದರೆ ಒಂದು ದಿನದ ನಂತರ ಏನೂ ಇಲ್ಲ. ಎರಡನೇ ದಿನವೂ ಮೊಳಕೆ ಬೆಳೆಯುವ ಯಾವುದೇ ಲಕ್ಷಣ ಕಾಣಲಿಲ್ಲ. ಹತಾಶೆಗೊಂಡ ಜಾನು, "ಈ ಬೀಜ ಕೆಲಸ ಮಾಡುವುದಿಲ್ಲ" ಎಂದಳು. ಆದರೆ ಅವಳ ಅಜ್ಜ ಮುಗುಳ್ನಗುತ್ತಾ, "ಮ್ಯಾಜಿಕ್ ಸಮಯ ತೆಗೆದುಕೊಳ್ಳುತ್ತದೆ" ಎಂದು ಹೇಳಿದರು. ಆದ್ದರಿಂದ ಜಾನು ತನ್ನ ಹತಾಶೆಯನ್ನು ಬದಿಗಿಟ್ಟು ಅವಳು ನೀರು ಹಾಕುವುದನ್ನು ಮುಂದುವರಿಸಿದಳು ಮತ್ತು ಮಣ್ಣಿನೊಂದಿಗೆ ಮಾತನಾಡುತ್ತಿದ್ದಳು. ನಂತರ, ಏಳನೇ ದಿನ, ಚಿನ್ನದ ಬೆಳಕಿನಿಂದ ಹೊಳೆಯುವ ಒಂದು ಸಣ್ಣ ಮೊಳಕೆ ಕಾಣಿಸಿಕೊಂಡಿತು. ಶೀಘ್ರದಲ್ಲೇ ಅದು ಹೊಳೆಯುವ ಮಳೆಬಿಲ್ಲಿನ ಹಣ್ಣುಗಳೊಂದಿಗೆ ಸುಂದರವಾದ ಮರವಾಗಿ ಬೆಳೆಯಿತು. ಜಾನು ಸಂತೋಷದಿಂದ ಹಾರಿದಳು, ಅವಳ ತಾಳ್ಮೆಗೆ ಫಲ ಸಿಕ್ಕಿತು. ಅವಳು ಒಂದು ಮುಖ್ಯವಾದ ವಿಷಯವನ್ನು ಕಲಿತಿದ್ದಳು: ಒಳ್ಳೆಯ ವಿಷಯಗಳಿಗೆ ಸಮಯ ತೆಗೆದುಕೊಳ್ಳುತ್ತದೆ.